ಜನನಿ ಸುದ್ದಿವಾಹಿನಿ ವೀಕ್ಷಕರೇ ನಮಸ್ಕಾರ. ಬೆಳೆ ವಿಮೆಯಲ್ಲಿ ವಂಚನೆ, ಅಡಿಕೆ ಬೆಳೆಗಾರರ ಪ್ರತಿಭಟನೆ ಸುದ್ದಿಯೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಬೆಳೆ ವಿಮೆ ಪರಿಹಾರ ನೀಡುವಲ್ಲಿ ಅಡಿಕೆ ಬೆಳೆಗಾರರಿಗೆ ವಂಚಿಸಲಾಗಿದೆ ಎಂದು ಆರೋಪಿಸಿ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ಆಶ್ರಯದಲ್ಲಿ ಇಲ್ಲಿನ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟಿಸಲಾಯಿತು ಮತ್ತು ಸೂಕ್ತ ಪರಿಹಾರಕ್ಕೆ ಮುಖ್ಯಮಂತ್ರಿಗಳಿಗೆ ಮನವಿ ಕೂಡ ನೀಡಿ ಆಗ್ರಹಿಸಲಾಯಿತು. ಈ ವೇಳೆ ಸಂಘದ ಅಧ್ಯಕ್ಷ ವಾಶಂ ರಾಮಚಂದ್ರ ಭಟ್ ಮಾತನಾಡಿ, ವಿಮೆ ಪರಿಹಾರಕ್ಕೆ ಕಟ್ಟಿಸಿಕೊಂಡ ಮೊತ್ತದ ಶೇಕಡ ಒಂದರಷ್ಟು ವಿಮೆ ಪರಿಹಾರ ನೀಡದಿರುವ ವ್ಯವಸ್ಥೆ ವಂಚಿಸಿರುವುದು ಕಂಡುಬರುತ್ತಿದೆ. ಮೇಲ್ನೋಟಕ್ಕೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅತಿವೃಷ್ಟಿಯಿಂದ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿರುವುದು ಕಂಡುಬಂದಿದ್ದರೂ ವಿಮೆ ಪರಿಹಾರ ನೀಡುವಲ್ಲಿ ತಾರತಮ್ಯ ನಡೆದಿದೆ. ಮಾತ್ರವಲ್ಲ, ಮಳೆ ಮಾಪನ ಹಾಳಾಗಿದ್ದರೆ ಅದಕ್ಕೆ ಬೆಳೆಗಾರರಿಗೆ ಏಕೆ ಶಿಕ್ಷೆ? ತಾಲೂಕಿನಲ್ಲಿ ಅತಿ ಹೆಚ್ಚು ಮಳೆ ಬಿದ್ದಿರುವ ದಾಖಲೆಯನ್ನು ಆಧರಿಸಿ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದರು. ಅಲ್ಲದೆ ಇನ್ನು ಹದಿನೈದು ದಿನಗಳಲ್ಲಿ ಸೂಕ್ತ ವಿಮಾ ಪರಿಹಾರ ಕೊಡದೇ ಹೋದಲ್ಲಿ ಬೆಳೆಗಾರರು ಉಗ್ರ ಹೋರಾಟಕ್ಕೆ ಇಳಿಯುವ ಎಚ್ಚರಿಕೆ ಕೂಡ ನೀಡಿದರು. ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ ಹಕ್ರೆ, ರೈತ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ಶಿರ್ವಾಳ, ತೋಟಗಾರ ಅಧ್ಯಕ್ಷ ಕೆಸಿ ದೇವಪ್ಪ, ಆಪ್ಕೋಸ್ ಅಧ್ಯಕ್ಷ ಬಿ ಎ ಇಂದುಧರಗೌಡ, ಚೇತನ್ ರಾಜ್ಕಣ್ಣೂರು, ಕೊಳಕಿ ಲಕ್ಷ್ಮೀನಾರಾಯಣ, ಆಪು ನಾರಾಯಣಪ್ಪ ಮತ್ತಿತರರು ಈ ಸಂದರ್ಭ ಮಾತನಾಡಿದರು. ಬೆಳೆಗಾರ ಸಂಘದ ಕಾರ್ಯದರ್ಶಿ Rajendra Kandika, Sampa Lakshminarayana, Hartal Shashidhar, M B Manjappa, R S Giri, Dinesh Baradolli, L T Thimmappa, Rajashekhar, Ramesh Keladi ಮತ್ತಿತರರು ಹಾಜರಿದ್ದರು.
ನಾವು ಕಳೆದ ವರ್ಷ ಏನು ಕಟ್ಟಿದ್ದೀವಿ, ಕೊಡ್ತಕ್ಕಂಥ ವಿಮೆಯ ಪಾಲಿಸಿ ಹೇಗಿದೆ ಅಂತಂದರೆ ಮೂವತ್ತು ಪರ್ಸೆಂಟಲ್ಲಿ ಹನ್ನೆರಡೂವರೆ ಪರ್ಸೆಂಟು ರಾಜ್ಯ ಸರ್ಕಾರ ಕೊಡ್ತದೆ, ಹನ್ನೆರಡೂವರೆ ಪರ್ಸೆಂಟು ಕೇಂದ್ರ ಸರ್ಕಾರ ಕೊಡ್ತದೆ, ಫೈವ್ ಪರ್ಸೆಂಟ್ ನಾವು ಕಟ್ಟಬೇಕು, ಒಟ್ಟು ಮೂವತ್ತು ಪರ್ಸೆಂಟ್. ಅದು ಕಳೆದ ಜುಲೈ ಮೂವತ್ತೊಂದಕ್ಕೆ ಇರ್ತಕ್ಕಂಥದ್ದನ್ನು ನಮ್ಮ ಎಮ್ ಎಲ್ ಎ ಅವರು ಮಾತನಾಡಿ ಆಗಸ್ಟ್ ಮೂವತ್ತೊಂದಕ್ಕೆ ಮಾಡಿಸಿದ್ರು. ಅದು ತುಂಬ ಒಳ್ಳೆಯ ಕೆಲಸವನ್ನು ಮಾಡಿದ್ರು, ಹಾಗಾಗಿ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅಲ್ಲಿಂದ ಇಲ್ಲಿ ತನಕ ಕಳೆದ ವರ್ಷ ಕಟ್ಟಿರ್ತಕ್ಕಂಥ ಈ ನಮ್ಮ ಬೆಳೆ ವಿಮೆ ಒಟ್ಟು ಮೂವತ್ತು ಸಾವಿರದಲ್ಲಿ ಸರ್ಕಾರ ಕೊಟ್ಟಿರ್ತಕ್ಕಂಥ ದುಡ್ಡನ್ನು ಸಹ ನಮಗೆ ವಿಮಾ ಕಂಪ್ನಿಯವ್ರು ಕೊಡಲಿಲ್ಲ. ಅಂದರೆ ಹದಿನಾರು ಸಾವಿರ ರೂಪಾಯಿ ರಾಜ್ಯ ಸರ್ಕಾರ ಕೊಡ್ತಾರೆ, ಹದಿನಾರು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರ ಕೊಡ್ತದೆ, ಆರು ಸಾವಿರದ ನಾನ್ನೂರು ರೂಪಾಯಿ ಬೆಳೆಗಾರ ಕಟ್ತಾರೆ, ಒಟ್ಟು ಮೂವತ್ತೆಂಟು ಸಾವಿರ. ಸಾಗರ ತಾಲೂಕಿನಲ್ಲಿ ಬೇರೆ ಯಾರಿಗೂ ಮೂವತ್ತು ಸಾವಿರದ ಮೇಲೆ ಬರಲಿಲ್ಲ, ಯಾವ ಪಂಚಾಯತಿಗೂ. ಅಂದರೆ ಸರ್ಕಾರ ಕೊಡುವ ದುಡ್ಡನ್ನು ಸಹ ವಿಮಾ ಕಂಪನಿ ನಮಗೆ ಕೊಡಲಿಲ್ಲ. ಇದು ಆ ಏನ್ ಸರ್ಕಾರ ಕೊಟ್ಟಿರೋ ದುಡ್ಡನ್ನು ಸಹ ವಿಮಾ ಕಂಪನಿ ಒಳಗೆ ಹಾಕಿದೆ. ಅಂದ್ರೆ ಯಾತಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಭೀಮನ್ಕೊಳೆ ಮತ್ತು ಉಳ್ಳೂರಿಗೆ ಗುಂಟಿಗೆ ಆರು ರೂಪಾಯಿ ಬಂದಿದೆ. ಅರವತ್ತು ರೂಪಾಯಿ ಕಟ್ಟಿ ಅರವತ್ತಾರು ರೂಪಾಯಿ ಕಟ್ಟಿದ್ರಲ್ಲಿ ಆರು ರೂಪಾಯಿ ಕೊಟ್ಟಿದ್ದಾರೆ, ಹತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ ಕಟ್ಟಿದ್ರಲ್ಲಿ. ಅಂತ ಶೇಮ್ ರೀ ಇದು. ಕಟ್ಟಿರ್ತಕ್ಕಂಥ ದುಡ್ಡನ್ನು ಕೊಡದೇ ಇರ್ತಕ್ಕಂಥ ವಿಮೆಗಳು ನಮಗ್ ಬೇಕಾ?
ಆದ್ರೆ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಶೇಕಡ ಐವತ್ತೈದರಷ್ಟು ಮಳೆ ಹೆಚ್ಚು, ತಾಲೂಕಿನಲ್ಲಿ ಆಗಿರೋ ಮಳೆ ಶೇಕಡ ಐವತ್ತೈದರಷ್ಟು ಹೆಚ್ಚು, ಮೂರ್ ಸಾವಿರದ ಮೂರ್ ಸಾವಿರದ ಮುನ್ನೂರು ಮಿಲಿಮೀಟರ್ ಅಷ್ಟು ಮಳೆ ಆಗಿದೆ. ಶೇಕಡ ವಾಡಿಕೆ ಮಳೆ ಏನಿದೆ ಅದಕ್ಕೆ ಐವತ್ತೈದು ಪರ್ಸೆಂಟ್ ಅಷ್ಟು ಹೆಚ್ಚು. ನಾವೆಲ್ಲ ನಿರೀಕ್ಷೆ ಮಾಡಿದ್ವಿ ಏನಂದ್ರೆ ಪ್ರೀಮಿಯಂ ಏನಿದೆಯಲ್ಲ ಒಂದು ಏನು ಒಂದ್ ಲಕ್ಷದ ಇಪ್ಪತ್ತೆಂಟು ಸಾವಿರ ಅದು ಪೂರ್ಣ ಈ ಸಲ ನಮಗೆ ಸಿಕ್ಬಿಡುತ್ತೆ ಅನ್ನೋ ಭಾವನೆ ಬೆಳೆಗಾರರಲ್ಲಿ ಇತ್ತು, ಸಿಗ್ಲೂ ಬೇಕಿತ್ತು. ಕಾರಣ ನಮ್ಮ ಕರೂರು, ಬಾರಂಗಿ ಹೋಬಳಿ, ನಗರ ಹೋಬಳಿ ಹತ್ತು ಕೆ ಜಿ ಎಕರೆಗೆ ಆಗ ಆಗದೆ ಇರೋ ಸ್ಥಿತಿ ತಲುಪಿದೆ. ಆಯನಹಳ್ಳಿ ಭಾಗದಲ್ಲೂ ಸಹಿತ ಎಲೆ ಚುಕ್ಕೆ ರೋಗ ಆ ಸ್ಥಿತಿನ ತಗೊಂಡು ಹೋಗಿದೆ. ಜೊತೆ ಕೊಳೆ ರೋಗನೂ ಸಹಿತ ಇವತ್ತು ಎರಡು ವರ್ಷನೂ, ಹೋದ ವರ್ಷ ಮತ್ತು ಈ ವರ್ಷ ಅಡಿಕೆ ಸಿಗದೆ ಇರೋ ಪರಿಸ್ಥಿತಿ ಆಗೋಗಿದೆ. ಇದು ನಮ್ಮ ಉದಾಹರಣೆಗೆ ನಮ್ಮ ಎರಡು ಜಿಗಳೆ ಮನೆಗೆ ತಗೊಳ್ಳೋದಾದ್ರೆ ನಮಗೆ ಎಪ್ಪತ್ನಾಲ್ಕು ಸಾವಿರ ಹೆಕ್ಟೇರಿಗೆ ಬಂದಿತ್ತು. ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಲ್ಲಿ ಎಪ್ಪತ್ನಾಲ್ಕು ಸಾವಿರ ಹೆಕ್ಟೇರಿಗೆ ಬಂದಿತ್ತು. ಆದ್ರೆ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಅತಿ ಹೆಚ್ಚು ಮಳೆ ಬೀಳೋದು ನಮ್ಮಲ್ಲಿ. ನಮಗ್ ಬಂದಿರೋದು ಹೆಕ್ಟೇರಿಗೆ ಒಂಬೈನೂರ ಎಪ್ಪತ್ತೈದು, ಹೆಕ್ಟೇರಿಗೆ ಒಂಬೈನೂರ ಎಪ್ಪತ್ತೈದು ರೂಪಾಯಿ. ಟರ್ಮ್ ಸೀಟಲ್ಲಿ ನಮ್ಮ ಜಿಲ್ಲೆಯ ಅಧಿಕಾರಿಗಳೇ ಮಾಡೋದು. ನಮ್ಮ
ಈ ಸರ್ಕಾರಿ ವ್ಯವಸ್ಥೆ ಜಡ್ಡುಗಟ್ಟಿ ಹೋಗಿದೆ. ನಮ್ಮ ಒಕ್ಕೂಟದ ವತಿಯಿಂದ ಸಹ ನಾವು ಶಿವಮೊಗ್ಗದಲ್ಲಿ ಬೆಳೆ ವಿಮೆ ಬಗ್ಗೆ ಪ್ರತಿಭಟನಾತ್ಮಕವಾಗಿ ನಾವು ನಮ್ಮ ಅಹವಾಲನ್ನ ಕೊಟ್ಟಿದ್ದೇವೆ. ನಮ್ಮ ಅರಗ ಜ್ಞಾನೇಂದ್ರ ಹೇಳ್ತಿದ್ರು, ನಾವು ಹೇಳ್ದಂಗೆ ಮೂರು ವರ್ಷದಿಂದ ಹೇಳ್ತಾ ಇದ್ದಾರಂತೆ ಈ ನಿಮ್ಮ ಅಭಿವೃದ್ಧಿ ಸಮಿತಿ ಮೀಟಿಂಗ್ ಅಲ್ಲಿ ಈ ಯಂತ್ರಗಳು ಸರಿ ಇಲ್ಲ, ಮಾಪನಗಳು ಸರಿ ಇಲ್ಲ ಅಂತ. ನನಗೆ ಅನಿಸ್ತದೆ ನಿರ್ವಹಿಸೋದಿಲ್ವೋ ಅವ್ರು ವೇತನ ತಗೋಬಾರ್ದು. ಆ ರೀತಿಯ ಒಂದು ಬಿಲ್ ತರಕ್ಕೆ ಒತ್ತಾಯ ಮಾಡಿದ್ದು ದಯಮಾಡಿ ಇದನ್ನು ಸ್ಟ್ರೈಕ್ ಮಾಡಿ ಪೂರೈಸೋದಿಲ್ಲ. ಪ್ರತಿ ಪ್ರತಿ ಒಂದು ಅಡಿಕೆಯನ್ನ ನಮೂದೇ ಆಗೋದಿಲ್ಲ. ಬೆಳೆ ನೀವು ಬೆಳೆ ವಿಮೆ ಕಟ್ಟಿದ್ದೀರಿ ಹೇಳ್ತಾ ಇದ್ದೀರಿ, ಮತ್ತೊಂದ್ ಕಡೆ ಅಡಿಕೆ ಅನ್ನೋ ಕಾಲಮ್ಮೇ ಇಲ್ಲ, ಬೇರೆ ಸಾಲ ಸಿಗೋದಿಲ್ಲ ಅವನಿಗೆ. ನಮ್ ನಾವು ತೋಟದ ಸಾಲ ಕೊಡಕ್ ಬರೋಲ್ಲ, ಅಡಿಕೆ ಅನ್ನೋದೇ ಇಲ್ಲ ಅವನಿಗೆ. ನೂರಾರು ವರ್ಷದ ಭಾಗ ಆಯ್ತು. ಸಿಕ್ಕಾಪಟ್ಟೆ ಯಾರು ಪ್ರತಿಭಟನೆ ಮಾಡ್ಲಿಕ್ಕೆ ಆಗತ್ತೆ ಸರ್ ಇದು? ಎಲ್ಲಿ ಅಡಿಕೆ ಅಂತ ಇಲ್ಲ, ಒಂದು ಇಪ್ಪತ್ತೈದು ಜನ ಪ್ರತಿಭಟನೆ ನಾವು ಎಲ್ಲಿ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಆಗ್ತದೆ? ಯಾರು ಇದಕ್ಕೆ ನಿಜವಾಗಿಯೂ ಇದಕ್ಕೆ ಖಂಡಿಸಬೇಕು. ಇದನ್ನ ಇದನ್ನು ಇದನ್ನೇ ಒಂದು ಜನ.
ಈ ಸಂದರ್ಭದಲ್ಲಿ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾವೆಲ್ಲರೂ ಕೂಡ ಅಡಿಕೆ ಬೆಳೆಗಾರರು ಏನಿದ್ದೀವಿ ತುಂಬ ಸಂಕಷ್ಟದಲ್ಲಿದ್ದೀವಿ. ಒಂದು ಕಡೆ ಎಲೆ ಚುಕ್ಕಿ ರೋಗ, ಇನ್ನೊಂದ್ ಕಡೆ ಮಳೆ ಜಾಸ್ತಿಯಾಗಿ ಕೊಳೆ, ಅದ್ರ ಮಧ್ಯ ಕಾಡು ಪ್ರಾಣಿಗಳ ಹಾವಳಿ, ಮಂಗಗಳಂತೂ ಎಷ್ಟು ವಿಪರೀತ ಕಾಟ ಕೊಡ್ತಾವಂತ ಎಲ್ರಿಗೂ ಗೊತ್ತಿರೋ ಅಂಥದ್ದು. ಈ ಎಲ್ಲದರ ಜೊತೆಯಲ್ಲಿ ಹೇಗಾರು ಮಾಡಿ ತೋಟ ಉಳಿಸ್ಕೊಳ್ಳೋಣ, ನಷ್ಟ ಆದ ಫಸಲಿಗೆ ಎಲ್ಲರೂ ಸ್ವಲ್ಪ ಪರಿಹಾರ ಕಂಡ್ಕೊಳ್ಳೋಣ ಅಂತ ವಿಮೆಯನ್ನು ಕಟ್ಟಿದ್ರೆ ಈ ವಿಮಾ ಹಣ ಕೊಡ್ಲಿಕ್ಕೂ ಕೂಡ ಈ ವಿಮಾ ಕಂಪನಿ ಮತ್ತೆ ತೋಟಗಾರಿಕೆ ಇಲಾಖೆಯಲ್ಲಿ ಒಂದಿಷ್ಟು ಮಂಗಗಳು ಸೇರ್ಕೊಂಡವಲ್ಲ, ಅವುಗಳದ್ದು ಕಾಟ ಶುರು ಆಗಿದೆ. ಯಾಕಂದ್ರೆ
ನೀವು ವಿಮಾ ಕಂಪ್ನಿಯವರು ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಕೊಡಬೇಕು ಅಂತ ಇರ್ತಕ್ಕಂಥದ್ದು. ಆದರೆ ನೀವು ಕೊಟ್ಟಿರ್ತಕ್ಕಂಥದ್ದು ಮಾಹಿತಿಯ ಪ್ರಕಾರ ನೀವು ಕೊಡ್ತಾ ಇರ್ತಕ್ಕಂಥ ಹನ್ನೆರಡು ಸಾವಿರ ಒಂದು ಸಾವಿರ ಆರುನೂರು ರೂಪಾಯಿ ಹೆಕ್ಟೇರಿಗೆ, ಅಂದ್ರೆ ಗುಂಟಿಗೆ ಆರು ರೂಪಾಯಿಂದ ನೂರ ಎಂಬತ್ತು ರೂಪಾಯಿ ತನಕ ಕೊಟ್ಟಿದ್ದೀರಿ, ಹದಿನೆಂಟು ಸಾವಿರ ಅಂತ. ಕೆಲವರಿಗೆಲ್ಲ ಬರಲೇ ಇಲ್ಲ, ಹಾ ವಿಮೆನೇ ಬಂದಿಲ್ಲ. ಇದರ ಕಾರಣ ಯಾರು ನಮಗೆ ಗೊತ್ತಿಲ್ಲ. ವಿಮಾ ಕಂಪ್ನಿಯವರು ಅಥವಾ ಅಧಿಕಾರಿಗಳು ಶಾಮೀಲು ಅಂತಕ್ಕಂಥ ಸ್ಪಷ್ಟ ಮಾಹಿತಿ ನಾವು ಇಡೀ ಅಡಿಕೆ ಬೆಳೆಗಾರರು ಹೇಳ್ತಾ ಇದ್ದೀವಿ.